ದಶರಥ ಮಹಾರಾಜನಿಗೆ ರಾಮ, ಲಕ್ಷ್ಮಣ, ಭರತ ಮತ್ತೆ ಶತ್ರುಘ್ನ ಅಷ್ಟೇ ಅಲ್ಲ, ಒಬ್ಬಳು ಮಗಳು ಕೂಡ ಇದ್ಲು. ಅವಳನ್ನ ರಾಜ ದಶರಥ ಮತ್ತು ಮಾತಾ ಕೌಸಲ್ಯ ಅಂಗರಾಜನಿಗೆ ದತ್ತುವಾಗಿ ಕೊಡ್ತಾರೆ. ಹಾಗಾದ್ರೆ ರಾಮನ ಸಹೋದರಿ ಯಾರು? ಅವಳನ್ನ ಯಾಕೆ ದತ್ತುವಾಗಿ ಕೊಡ್ತಾರೆ? ಇದರ ಹಿಂದಿನ ಕತೆ ಏನು? ಏನು ಶೂರ್ಪನಖನೇನ ರಾವಣನ ವಿನಾಶಕ್ಕೆ ಕಾರಣ? ಮತ್ತೆ ರಾಮಾಯಣದಲ್ಲಿ ಬರುವ ಕುಂಭಕರ್ಣ ಯಾಕೆ ವರ್ಷದ 6 ತಿಂಗಳು ಮಲಗಿರ್ತಾನೆ? ಇದು ಅವನಿಗೆ ಸಿಕ್ಕ ಶಾಪನ ಅಥವಾ ವರನ ಅಂತ ನಮ್ಮ Yugantara ಚಾನೆಲ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇವೆ. ಹಾಗಾದ್ರೆ ವಿಡಿಯೋವನ್ನ ಕೊನೆ ತನಕ ನೋಡಿ. ಕುಂಭಕರ್ಣ ಈತ ಹೆಚ್ಚಾಗಿ ನಿದ್ದೆ ಮಾಡುವ ರಾಮಾಯಣದಲ್ಲಿ ಬರುವ ಪ್ರಮುಖ ಪಾತ್ರ. ಇವನು ರಾವಣನ ತಮ್ಮ ಕೂಡ. ಹಾಗಾದ್ರೆ ಯಾಕೆ ಕುಂಭಕರ್ಣ ವರ್ಷದ 6 ತಿಂಗಳು ಮಲ್ಗಿರ್ತಾನೆ? ಇದರ ಹಿಂದಿನ ಕತೆ ಏನು ಅಂತ ಈಗ ತಿಳ್ಕೊಳ್ಳೋಣ. ಕುಂಭಕರ್ಣ ಹುಟ್ಟಿದಾಗಿಂದಲೂ ಅವನ ಹಸಿವಿನ ಕಾರಣದಿಂದ ಮನುಷ್ಯರನ್ನ ಮತ್ತೆ ಪ್ರಾಣಿಗಳನ್ನ ತಿಂತಾ ಇದ್ದ. ಕುಂಭಕರ್ಣ ಮತ್ತೆ ಇಂದ್ರದೇವನಿಗೂ ಒಬ್ರನ್ನ ಕಂಡ್ರೆ ಇನ್ನೊಬ್ರಿಗೆ ಆಗ್ತಾ ಇರ್ಲಿಲ್ಲ. ಒಂದು ದಿನ ವರಗಳನ್ನ ಪಡೆಯೋಕೆ ಬ್ರಹ್ಮದೇವರ ತಪಸ್ಸು ಮಾಡ್ತಾನೆ. ಮೊದ್ಲೇ ಯಾವುದೇ ವರವಿಲ್ದೇನೆ ಕುಂಭಕರ್ಣನನ್ನ ಸೋಲಿಸೋದು ಕಷ್ಟ ಆಗಿತ್ತು. ಅವನಿಗೆ ವರ ಏನಾದ್ರೂ ಸಿಕ್ಕರೆ ಇಡೀ ಬ್ರಹ್ಮಾಂಡವನ್ನೇ ತನ್ನ ವಶಕ್ಕೆ ಮಾಡಿಕೊಂಡು ಎಲ್ಲವನ್ನ ನಾಶ ಮಾಡ್ತಾನೆ ಅನ್ನುವ ಭಯ ಬೇರೆ ದೇವತೆಗಳಿಗಿತ್ತು. ಅದಕ್ಕೆ ಎಲ್ಲ ದೇವತೆಗಳು ಇಂದ್ರನ ಹತ್ರ ಹೋಗ್ತಾರೆ. ಆಗ ಇಂದ್ರದೇವ ಬ್ರಹ್ಮನ ಹತ್ರ ಹೋಗ್ತಾನೆ ಮತ್ತು ಬ್ರಹ್ಮನಿಗೆ ವರವನ್ನ ಕೊಡದೇ ಇರುವ ಹಾಗೆ ಹೇಳ್ತಾನೆ. ಯಾಕಂದ್ರೆ ಕುಂಭಕರ್ಣನಿಗೆ ಮೊದಲಿಂದಲೂ ಇಂದ್ರನ ಆಸನದ ಮೇಲೆ ಕಣ್ಣಿತ್ತು. ವರದ ರೂಪವಾಗಿ ಎಲ್ಲಿ ಇಂದ್ರನ ಆಸನವನ್ನ ಕೇಳ್ತಾನೆ ಅಂತ. ಅದಕ್ಕೆ ಬ್ರಹ್ಮದೇವ ಹೇಳ್ತಾನೆ, ಅವನು ಘೋರ ತಪಸ್ಸನ್ನ ಮಾಡಿದಾನೆ, ಅವನು ಯಾವ ವರವನ್ನ ಕೇಳ್ತಾನೋ ಆ ವರವನ್ನ ನಾನು ಅವನಿಗೆ ಕೊಡ್ಲೇಬೇಕು. ಆದ್ರೂ ಅವನು ಶಕ್ತಿಯುತವಾದ ವರವನ್ನ ಕೇಳದೇ ಇರೋ ಹಾಗೆ ನೀವು ನೋಡ್ಕೋಬೇಕು ಅಂತ ಇಂದ್ರನಿಗೆ ಹೇಳಿ ಕುಂಭಕರ್ಣನ ಮುಂದೆ ಪ್ರತ್ಯಕ್ಷನಾಗ್ತಾನೆ. ಅದಕ್ಕೆ ಇಂದ್ರದೇವ ದೇವಿ ಸರಸ್ವತಿಯ ಹತ್ರ ಹೋಗಿ ಇದನ್ನೆಲ್ಲ ಹೇಳ್ತಾನೆ. ದೇವಿಗೂ ಗೊತ್ತಿತ್ತು ಇಂದ್ರನ ಆಸನ ಕುಂಭಕರ್ಣನಿಗೆ ಸಿಕ್ಕರೆ ಬ್ರಹ್ಮಾಂಡ ನಾಶವಾಗುತ್ತೆ ಅಂತ ಇಂದ್ರನಿಗೆ ಸಹಾಯ ಮಾಡಲು ಒಪ್ಕೋತಾಳೆ. ಬ್ರಹ್ಮನು ಕುಂಭಕರ್ಣನಿಗೆ ವರವನ್ನ ಕೇಳು ಅಂದಾಗ ಸಾಕ್ಷಾತ್ ಸರಸ್ವತಿ ದೇವಿಯೇ ಕುಂಭಕರ್ಣನ ನಾಲಿಗೆ ಮೇಲೆ ಕೂತು ತೊದಲುವಂತೆ ಮಾಡ್ತಾಳೆ. ಆಗ ಕುಂಭಕರ್ಣ ಇಂದ್ರಾಸನವನ್ನ ಕೇಳುವ ಬದಲು ನಿದ್ರಾಸನವನ್ನ ಕೇಳ್ತಾನೆ.
ಹೀಗೆ ಬ್ರಹ್ಮನು ಅವನಿಗೆ ವರವನ್ನ ಕೊಟ್ಟು ಅಲ್ಲಿಂದ ಮಾಯವಾಗ್ತಾನೆ. ಆಗ ಇದನ್ನೆಲ್ಲ ಕುಂಭಕರ್ಣನು ರಾವಣನಿಗೆ ಹೇಳ್ತಾನೆ. ರಾವಣನು ಬ್ರಹ್ಮನಿಗೆ ಜೀವನ ಪೂರ್ತಿ ಕುಂಭಕರ್ಣ ನಿದ್ದೆ ಮಾಡುವುದನ್ನ ಕಡಿತಗೊಳಿಸುವಂತೆ ಕೇಳ್ಕೊತಾನೆ. ಆಗ ಬ್ರಹ್ಮನು ಹೇಳ್ತಾನೆ, ಕುಂಭಕರ್ಣ ವರ್ಷದ 6 ತಿಂಗಳು ನಿದ್ದೆ ಮಾಡ್ತಾನೆ. ಆಮೇಲೆ ಎದ್ದ ನಂತರ ಅವನ ಹಸಿವು ತೃಪ್ತಿಗೊಂಡ ಮೇಲೇನೆ ಅವನು ಮತ್ತೆ ಮಲಗ್ತಾನೆ ಅಂತ ವರವನ್ನ ಕೊಡ್ತಾನೆ. ಇದೇ ವರದಿಂದ ಕುಂಭಕರ್ಣ ವರ್ಷದ 6 ತಿಂಗಳು ಮಲಗಿ ಎದ್ದ ನಂತರ ಅವನ ಹಸಿವು ತೃಪ್ತಿಗೊಂಡ ಮೇಲೇನೆ ಮತ್ತೆ ಮಲಗ್ತಾನೆ ಅಂತ ಹೇಳ್ತಾರೆ. ಶೂರ್ಪನಖಿ ಇವಳು ರಾಕ್ಷಸಿ ಮಾತ್ರವಲ್ಲ, ಲಂಕಾಧೀಶ ರಾವಣನ ಸಹೋದರಿ. ಇವಳು ರಾಕ್ಷಸಿಯಾಗಿದ್ರೂ ನೋಡೋಕೆ ಸುಂದರವಾಗಿದ್ಲು. ಲಕ್ಷ್ಮಣ ಇವಳ ಮೂಗನ್ನ ಕತ್ತರಿಸಿದ ಕತೆ ಎಲ್ಲರಿಗೂ ಗೊತ್ತೇ ಇದೆ. ಹಾಗಾದ್ರೆ ಶೂರ್ಪನಖ ಯಾರು? ಅವಳು ಹಿಂದಿನ ಜನ್ಮದಲ್ಲಿ ಏನಾಗಿದ್ಲು? ಹಾಗೆ ಕೆಲವು ಗ್ರಂಥಗಳು ಹೇಳೋ ಪ್ರಕಾರ ಶೂರ್ಪನಖ ರಾವಣನ ಸಾವಿಗೆ ಕಾರಣವಾಗಿದ್ಲಾ ಅಂತ ತಿಳ್ಕೊಳ್ಳೋಣ. ಶೂರ್ಪನಖಿಯು ಋಷಿ ವಿಶ್ವಶ್ರವ ಮತ್ತು ಕೈಕಸಿಯ ಮಗಳು. ಇವಳು ಲಂಕಾದ ರಾಜ ರಾವಣನ ಸಹೋದರಿ ಕೂಡ ಆಗಿದ್ಲು. ಶೂರ್ಪನಖಿ ಅಂದರೆ ಉದ್ದ ಮತ್ತು ಚೂಪಾದ ಉಗುರುಗಳನ್ನ ಹೊಂದಿರುವವಳು ಅಂತ. ಇವಳು ತನ್ನ ಹಿಂದಿನ ಜನ್ಮದಲ್ಲಿ ಇಂದ್ರಲೋಕದ ನಯನತಾರ ಎಂಬ ಅಪ್ಸರೆಯಾಗಿದ್ಲು ಅಂತ ಹೇಳ್ತಾರೆ. ಆ ಸಮಯದಲ್ಲಿ ವಜ್ರ ಎಂಬ ಋಷಿಯು ಭೂಮಿಯ ಮೇಲೆ ಕಠಿಣ ತಪಸ್ಸು ಮಾಡ್ತಿದ್ದ. ಆಗ ಇಂದ್ರನು ಋಷಿಯ ತಪಸ್ಸನ್ನ ಭಂಗ ಮಾಡಲು ನಯನತಾರಾಳನ್ನ ಭೂಮಿಗೆ ಕಳಿಸ್ತಾನೆ. ಇದರಿಂದ ವಜ್ರ ಋಷಿಯ ತಪಸ್ಸಿಗೆ ಭಂಗವಾಗಿ ಅವನು ಕೋಪದಿಂದ ಆಕೆಯನ್ನ ಮುಂದಿನ ಜನ್ಮದಲ್ಲಿ ರಾಕ್ಷಸಿಯಾಗುವಂತೆ ಶಾಪ ಕೊಡ್ತಾನೆ. ಇದೇ ಕಾರಣದಿಂದ ಶೂರ್ಪನಖಿ ರಾಕ್ಷಸಿಯಾಗ್ತಾಳೆ ಅಂತ ಕತೆ ಇದೆ. ಶೂರ್ಪನಖ ರಾಕ್ಷಸ ವಿದ್ಯುತ್ ಜೀವನನ್ನ ಪ್ರೀತಿಸಿ ಮದುವೆಯಾಗ್ತಾಳೆ. ಆದ್ರೆ ರಾವಣನಿಗೆ ಇದು ಇಷ್ಟ ಇರಲ್ಲ. ರಾವಣನ ವಿರುದ್ಧ ಹೋಗಿ ಮದುವೆಯಾಗ್ತಾಳೆ. ರಾವಣನಿಗೆ ತುಂಬಾ ಕೋಪ ಬರುತ್ತೆ. ಯಾಕಂದ್ರೆ ಆವಾಗ ಅಸುರರು ಮತ್ತು ರಾಕ್ಷಸರ ನಡುವೆ ಯುದ್ಧ ಆಗ್ತಾ ಇರುತ್ತೆ. ಆಗ ರಾವಣ ವಿದ್ಯುತ್ ಜೀವನ ರಾಜ್ಯದಲ್ಲಿ ಆಕ್ರಮಣ ಮಾಡಿ ಅವನನ್ನ ಸಾಯಿಸ್ತಾನೆ. ಇದರಿಂದ ಶೂರ್ಪನಖಾಗೆ ತುಂಬಾ ದುಃಖ ಆಯ್ತು. ಮತ್ತೆ ಅವಳು ರಾವಣನಿಂದ ಸೇಡು ತೀರಿಸ್ಕೋಬೇಕಂತ ರಾವಣನ ಮನಸ್ಸಲ್ಲಿ ಸೀತೆಯ ಮೇಲೆ ಪ್ರೀತಿ ಹುಟ್ಟೋ ಥರ ಮಾಡಿಸಿ ರಾವಣನ ವಿನಾಶಕ್ಕೆ ಕಾರಣವಾಗ್ತಾಳೆ. ಈ ಥರ ಅವಳು ತನ್ನ ಪತಿಯ ಸೇಡನ್ನ ತೀರಿಸ್ಕೋತಾಳೆ ಅಂತ ಹೇಳ್ತಾರೆ. ರಾಮಾಯಣದಲ್ಲಿ ದಶರಥ ಮಹಾರಾಜನಿಗೆ ಕೇವಲ ರಾಮ, ಲಕ್ಷ್ಮಣ, ಭರತ ಮತ್ತೆ ಶತ್ರುಘ್ನ ಅಷ್ಟೇ ಅಲ್ಲ, ಒಬ್ಬ ಮಗಳು ಕೂಡ ಇದ್ಲು. ಹಾಗಾದ್ರೆ ರಾಮನ ಸಹೋದರಿ ಯಾರು, ಅವಳ ಕತೆ ಏನು ಅಂತ ಈಗ ತಿಳ್ಕೊಳ್ಳೋಣ. ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ರಾಮನಿಗೆ ಒಬ್ಬಳು ಸಹೋದರಿ ಇದ್ಲು. ಅವಳ ಹೆಸರೇ ಶಾಂತ.
ಒಂದು ದಿನ ಅಂಗದೇಶದ ರಾಜ ರೋಂಪಾದ ಮತ್ತೆ ಅವನ ಪತ್ನಿ ವರ್ಷಿಣಿ ಅಯೋಧ್ಯೆಗೆ ಬರ್ತಾರೆ. ರೋಂಪಾದ ದಶರಥನಿಗೆ ಒಳ್ಳೆ ಸ್ನೇಹಿತ ಆಗಿದ್ದ ಮತ್ತೆ ವರ್ಷಿಣಿ ಮಾತಾ ಕೌಸಲ್ಯೆಯ ಸಹೋದರಿಯಾಗಿದ್ಲು. ಈ ದಂಪತಿಗಳಿಗೆ ಮಕ್ಕಳಿರಲ್ಲ. ಅದಕ್ಕೆ ವರ್ಷಿಣಿ ದಶರಥನಿಗೆ ಅವನ ಮಗಳನ್ನ ದತ್ತು ಕೊಡಲು ಕೇಳ್ಕೊತಾಳೆ. ಅದಕ್ಕೆ ದಶರಥ ಶಾಂತಾಳನ್ನ ಅವರಿಗೆ ಕೊಡ್ತಾನೆ. ರಾಜ ರೋಂಪಾದ ಶಾಂತಾಳನ್ನ ತುಂಬಾ ಪ್ರೀತಿಯಿಂದ ನೋಡ್ಕೋತಾ ಇದ್ದ. ಒಂದು ದಿನ ರಾಜ ರೋಂಪಾದ ಮತ್ತೆ ಮಗಳು ಶಾಂತ ಕೂತು ಮಾತಾಡ್ತಾ ಇರ್ತಾರೆ. ಅಲ್ಲಿಗೆ ಒಬ್ಬ ಬ್ರಾಹ್ಮಣ ವ್ಯಕ್ತಿ ಬರ್ತಾನೆ. ಆದ್ರೆ ರಾಜ ಮಗಳ ಮಾತಿನಲ್ಲಿ ಎಷ್ಟು ವ್ಯಸ್ತವಾಗಿರ್ತಾನೆ ಅಂದ್ರೆ ಬ್ರಾಹ್ಮಣ ಬಂದಿದ್ದು ಅವನಿಗೆ ಗೊತ್ತಾಗ್ಲಿಲ್ಲ. ಅದಕ್ಕೆ ಬ್ರಾಹ್ಮಣ ಖಾಲಿ ಕೈಯಿಂದ ಅಲ್ಲಿಂದ ಹೋಗ್ತಾನೆ ಮತ್ತೆ ಕೋಪದಿಂದ ಶಾಪ ಕೂಡ ಕೊಡ್ತಾನೆ. ಆವಾಗಿಂದ ಅಂಗದೇಶದಲ್ಲಿ ಮಳೆಯಾಗ್ಲಿಲ್ಲ, ಭೂಮಿಯೆಲ್ಲ ಬರಡಾಯ್ತು. ಆಗ ರಾಜ ರೋಂಪಾದ ಋಷಿ ಶೃಂಗ ಅವರ ಹತ್ರ ಹೋಗ್ತಾನೆ. ಅವರು ಒಂದು ಯಜ್ಞವನ್ನ ಮಾಡ್ತಾರೆ. ಆಗ ಅವರ ರಾಜ್ಯಕ್ಕೆ ಮತ್ತೆ ಮಳೆ ಬರುತ್ತೆ. ರಾಜ ರೋಂಪಾದ ಖುಷಿಯಿಂದ ಅವನ ಮಗಳು ಶಾಂತಾಳ ಮದುವೆ ಋಷಿ ಶೃಂಗನ ಜೊತೆಗೆ ಮಾಡ್ತಾನೆ. ಹೀಗೆ ಋಷಿ ಶೃಂಗ ಅಂಗ ಮತ್ತು ಅಯೋಧ್ಯ ಎರಡೂ ರಾಜ್ಯಗಳ ಅಳಿಯನಾಗ್ತಾನೆ. ಹೇಳ್ತಾರೆ, ಹಿಮಾಚಲ ಪ್ರದೇಶದ ಕುಲುವಿನಲ್ಲಿ ಶಾಂತಾದೇವಿಗೆ ಅರ್ಪಿತವಾದ ದೇವಾಲಯವಿದೆ. ಇಲ್ಲಿ ಋಷಿ ಶೃಂಗಿಯ ಜೊತೆಗೆ ಶಾಂತಾದೇವಿಯನ್ನು ಕೂಡ ಪೂಜಿಸಲಾಗುತ್ತೆ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಈ ಕತೆ ಕೇಳಿ ನಿಮಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. ಇದೇ ಥರ ವಿಡಿಯೋಗಳನ್ನು ನೋಡಲು ನಮ್ಮ Yugantara ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಅದ್ಭುತ ಕಥೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.